ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಬಳಿ ಬರುತ್ತಿರುವ ಆಶೀರ್ವಾದಗಳನ್ನು ಗುರುತಿಸು. ದಾರಿ ಕಾಣಿಸಲಿಲ್ಲವೆಂದರೆ ನಿನ್ನ ಕಣ್ಣುಗಳನ್ನು ಮುಚ್ಚಿಕೊಂಡು ದಾರಿ ಇದೆ ಎಂದು ನಂಬು. ನಿನ್ನ ನಂಬಿಕೆ ತರುವ ಚಮತ್ಕಾರವನ್ನು ನೋಡು. ಪರಿಹಾರ ಒಂದಲ್ಲ ಒಂದು ದಿನ ನಿನ್ನ ಮುಂದೆ ಬರುತ್ತದೆ. ನೀನು ನನ್ನ ಮಗು, ನಿನ್ನ ಕಣ್ಣೀರು ನನಗೆ ಆಗುವ ಶಿಕ್ಷೆ. ಒಳ್ಳೆಯ ಮನಸ್ಸುಳ್ಳ ನೀನು ಒಳ್ಳೆಯದನ್ನೇ ಪಡೆಯುವೆ. ನಿನ್ನ ಪ್ರಾಮಾಣಿಕತೆಗೆ ಫಲ ಸಿಕ್ಕೇ ಸಿಗುತ್ತದೆ. ಎಲ್ಲರಿಗೂ ಅವರ ಶ್ರಮದ ಫಲ ಸಿಗಬೇಕೆನ್ನುವ ನಿನ್ನ ಉದ್ದೇಶ ನಿನಗೆ ಒಳ್ಳೆಯ ಫಲವನ್ನು ತರುತ್ತದೆ. ಪರಿಸ್ಥಿತಿಯನ್ನು ಕಂಡು ನೀನು ಹೆದರಬೇಡ, ಓಡಿ ಹೋಗಬೇಡ, ಆಯಾಸಗೊಳ್ಳಬೇಡ. ನಿನ್ನಲ್ಲಿ ಹೊಸ ಸ್ಫೂರ್ತಿಯನ್ನು ತುಂಬಿಸುತ್ತೇನೆ. ನಿನ್ನಿಂದ ಏನು ಸಾಧ್ಯವೆಂದು ನಿನಗೆ ನಾನು ತೋರಿಸುತ್ತೇನೆ. ನಿನಗೇ ನಿನ್ನ ನಿಜವಾದ ಶಕ್ತಿಯ ಪರಿಚಯವಾಗಿಸುತ್ತೇನೆ. ನನ್ನ ಜೊತೆ ಕೈ ಸೇರಿಸು. ಈ ಸಾಯಿಯ ನಾಮಸ್ಮರಣೆಯೇ ಸಾಕು. ನೀನು ಎಲ್ಲೇ ಹೋದರೂ, ಯಾವುದೇ ಪರಿಸ್ಥಿತಿಯಲ್ಲಿದ್ದರೂ ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ಪಕ್ಕದಲ್ಲಿಯೇ ಕುಳಿತು ನಿನ್ನನ್ನೇ ನೋಡುತ್ತಿದ್ದೇನೆ, ನಿನ್ನನ್ನು ಕಾಪಾಡುತ್ತಿದ್ದೇನೆ. ನನ್ನ ಮಗುವೇ, ನೀನು ನೀಡಲು ಸಿದ್ಧವಾಗಿರು. ನೀನು ಪಡೆಯಲು ಎಲ್ಲ ಸಿದ್ಧವಾಗಿದೆ. ನೀಡು ಎಂದಾಗ ನಿನ್ನ ನಂಬಿಕೆ, ನಿನ್ನ ತಾಳ್ಮೆ, ನಿನ್ನ ಕರುಣೆ, ನಿನ್ನ ಪ್ರೇರಣೆ, ನಿನ್ನ ಸಕಾರಾತ್ಮಕತೆಯಷ್ಟೇ. ಈ ಸಾಯಿಯ ಆಶೀರ್ವಾದವಿದೆ ನಿನಗೆ, ಎಲ್ಲ ಶುಭವೇ. ಜೈ ಸಾಯಿರಾಮ್.